ದೇಶದ ಶ್ರೀಮಂತ ನಗರವನ್ನೇ ಗೆಲ್ಲುವತ್ತ ಬಿಜೆಪಿ ಹೆಜ್ಜೆ ಹಾಕಿದೆ. ಕೆಲವು ಕಡೆಯಲ್ಲಿ ಫಲಿತಾಂಶ ಬಂದಿದೆ, ಕೆಲವು ಕಡೆಯಲ್ಲಿ ಟ್ರೆಂಡ್ ಮಾತ್ರ ನಮಗೆ ಈ ಕ್ಷಣಕ್ಕೂ ಸಿಗ್ತಾ ಇದೆ. 8 ಗಂಟೆ ವೇಳೆಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗಬಹುದು ಮುಂಬೈದು, ಮಹಾರಾಷ್ಟ್ರದ್ದು ಪಾಲಿಕೆಗಳ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ. ನೋಡಿ, ಒಟ್ಟು 29 ಪಾಲಿಕೆಗಳಿದೆ, ಮಹಾನಗರ ಪಾಲಿಕೆಗಳು ಇದೆ ಮಹಾರಾಷ್ಟ್ರದಲ್ಲಿ. 29 ಮಹಾನಗರ ಪಾಲಿಕೆಗಳಿಂದ ಒಂದು 15,931 ಜನ, ಹತ್ತಿರ ಹತ್ತಿರ 16,000 ಜನ ತಂದುಕೊಳ್ಳಿ, ಅಷ್ಟು ಜನ ಅಲ್ಲಿ ಕಂಟೆಸ್ಟ್ ಮಾಡಿದರು. ಒಟ್ಟು ಪುರಸಭೆಗಳು 9 ಇವೆ. ಮುಂಬೈ ನಗರದಲ್ಲಿರ್ತಕ್ಕಂಥ ಒಟ್ಟು ವಾರ್ಡ್ಗಳ ಸಂಖ್ಯೆ 227. ಯಾಕೆ ಇಷ್ಟೊಂದು, ಹೌದಾ ಅಷ್ಟೊಂದಾ ಮುಂಬೈ ಅಂತ ಹೇಳಿಬಿಟ್ರೆ ಏನು ಅಂತ ಎತ್ತ ಅಂತ ಕೇಳಿದ್ರೆ, ಒಂದು 75,000 ಕೋಟಿ ಬಜೆಟ್ ರೀ ಮಹಾನಗರ ಪಾಲಿಕೆಯದ್ದು. ಬರೀ ಒಂದು ಬಜೆಟ್, ವರ್ಷದ ಬಜೆಟು 75,000 ಕೋಟಿ ರೂಪಾಯಿಗಳ ಬಜೆಟ್ ಇದೆ. ಆ ಕಾರಣಕ್ಕೇ ಅಷ್ಟೊಂದು ಇಂಪಾರ್ಟೆನ್ಸು ಈ ಒಂದು ಪಾಲಿಕೆ ಚುನಾವಣೆಗಳಿಗೆ. ಏನಾಗ್ಬಿಡುತ್ತೆ ನಿಮಗೆ, ಮಹಾರಾಷ್ಟ್ರದಲ್ಲಿ ಇದೇ ಶಿವಸೇನೆ ಕಡೆಯವರು ಅಧಿಕಾರ ಹಿಡಿದಿದ್ರೂ ಪರವಾಗಿಲ್ಲ, ಈ ಥರದ ಪಾಲಿಕೆಗಳಲ್ಲಿ ಅಧಿಕಾರ ಹಿಡ್ಕೊಂಡ್ಬಿಟ್ರು ಕೂಡ ಪಕ್ಷ ಜೀವಂತವಾಗಿರಲಿಕ್ಕೆ, ಪಕ್ಷ ಉಸಿರಾಡಲಿಕ್ಕೆ ಆ ಪಾಲಿಕೆಗಳ ಒಂದಷ್ಟು ಬಜೆಟ್ ಇರುತ್ತಲ್ಲ, ಅದು ಆಕ್ಸಿಜನ್ ಸಪ್ಲೈ ಮಾಡ್ತಾ ಇರುತ್ತೆ. ಯಾವುದೇ ಪಾರ್ಟಿಗಾದರೂ ಅಷ್ಟೇ, ಕರ್ನಾಟಕದ ಪ್ರಾದೇಶಿಕ ಪಕ್ಷಕ್ಕಾದರೂ ಅಷ್ಟೇ. ಅಧಿಕಾರದಲ್ಲಿ ಇರದೇ ಇದ್ದರೆ ಏನಾಗ್ಬಿಡ್ತಾರೆ ಇವರು ಅಂತ ಹೇಳಿದ್ರೆ ನಾಮಾವಶೇಷ ಆಗ್ಬಿಡ್ತಾರೆ. ಆದರೆ ತಾಲೂಕ್ ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತಿ ಚುನಾವಣೆ, MLC, ಗ್ರಾಮ ಪಂಚಾಯತಿಯಲ್ಲಿ ಚಿಹ್ನೆ ಇಲ್ಲದೆ ಇದ್ದರೂ ನಮ್ಮ ಕಡೆಯವ್ರನ್ನ ಗೆಲ್ಲಿಸ್ರೋ, ಈ ಥರದ್ದು ಮಾಡ್ಕೊಂಡು ಮಾಡ್ಕೊಂಡು ಏನು ಮಾಡ್ತಾರೆ, ಆ ಕಾರ್ಯಕರ್ತರಿಗೆ ಒಂದು ಹೋಪ್ ಇಟ್ಟಿರ್ತಾರೆ ಇವರು. ಓ ಏನೋ ಮಾಡ್ತಾರೆ ನಮ್ಮ ಪಕ್ಷ, ಇಲ್ಲ ನೆಕ್ಸ್ಟ್ ಎಲೆಕ್ಷನ್ಗೆ ಏನೋ ಮಾಡಿಬಿಡ್ತಾರೆ, ಏ ನಮ್ಮ ಹುಡುಗನ್ನೇ ಒಬ್ಬನ MLC ಮಾಡಿಬಿಟ್ರಪ್ಪ ಈ ಸಲ, ಏ ಅವ್ರಿಗೆ ಟಿಕೆಟೇ ಕೊಟ್ಟೇ ಕೊಡ್ತಾರೆ ಅವರು, ನಮ್ಮ ನಾಯಕ ಆ ಥರ ಎಲ್ಲ ಮಾಡಲ್ಲ. ಈ ಒಂದು ನಿರೀಕ್ಷೆಗಳು, ಆಸೆ, ಒಂದಷ್ಟು ಭರವಸೆಗಳ ಮೇಲೆ ಪಕ್ಷವನ್ನು ಜೀವಂತವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಾರೆ. ಮಹಾರಾಷ್ಟ್ರದಲ್ಲಿ ನೋಡಿ, ಶಿವಸೇನೆ ಅದು ಉದ್ಧವ್ ಅಂತ ಕರ್ಕೊಂಡ್ರು ಇದೇನೆ, ಅಥವಾ ರಾಜ್ ಅಂತ ಕರ್ಕೊಂಡ್ರು ಇದೇನೆ. ಅಲ್ಲೇನಾಗುತ್ತೆ ನಿಮಗೆ, ಪಕ್ಷ ಜೀವಂತವಾಗಿಡಲಿಕ್ಕೆ ಇಂತಿಷ್ಟು ಎಲಿಮೆಂಟ್ಸ್ಗಳು ಅವರಿಗೆ ಸಾಕಾಗ್ಬಿಡುತ್ತೆ. ಆದರೆ ಈ ಬಾರಿ BJP ಅಥವಾ ಮಹಾಯುತಿ ಏನೊಂದು ಟಕ್ಕರೆ ಕೊಟ್ಟಿದೆಯಲ್ಲ, ಇದೇ ರಾಜ್ ಠಾಕ್ರೆಗೋ ಉದ್ಧವ್ ಠಾಕ್ರೆಗೋ, ಇನ್ಕ್ಲೂಡಿಂಗ್ ಏಕನಾಥ್ ಶಿಂಧೆ ಅಂತಲೇ ಇಟ್ಕೊಂಬಿಡಿ ನೀವು. ಏಕನಾಥ್ ಶಿಂದೆ ಕೂಡ ದೊಡ್ಡ ಪರ್ಫಾರ್ಮೆನ್ಸನ್ನು ಮಾಡಿಲ್ಲ ಈ ಬಾರಿ, ಬೇರೆ ವಿಚಾರ ಆದರೂ. ಆದರೆ ಈ ಕೊಟ್ಟಿರ್ತಕ್ಕಂಥ ಟಕ್ಕರ್ಗೆ ಇದೀಗ ಅಲ್ಲಿ ಒದ್ದಾಡ್ತಾ ಇದ್ದಾರೆ. ತೀರಾ ಹಿಂದಿನ ಒಂದು ಇದೇ ಪಾಲಿಕೆ ಚುನಾವಣೆಗಳು ಅಂತ ಬಂದಾಗ ಶಿವಸೇನೆಗೆ 84, BJPಗೆ 82, ಇಬ್ಬರು ಅಲಯನ್ಸಲ್ಲೇ ಸ್ಪರ್ಧೆ ಮಾಡಿದರು. ಏಕನಾಥ್ ಶಿಂದೆ ಬಂದು ಡಿವೈಡೆಲ್ಲ ಮಾಡಿ ಆದಮೇಲೆ ಮಹಾರಾಷ್ಟ್ರದ ಚಿತ್ರಣ ಚೇಂಜ್ ಆಗ್ತಾ ಇದೆ. ಇದು ಮಹಾರಾಷ್ಟ್ರಕ್ಕೆ ಮಾತ್ರ ಅಪ್ಲೈ ಆಗುತ್ತಾ? ಬೆಂಗಳೂರಲ್ಲೂ 5 ಮಾಡಿಬಿಟ್ಟಿದ್ದಾರಲ್ರಿ ಈಗ, ಇಲ್ಲಿ ಕಥೆ ಏನು? ಇಲ್ಲಿಯೂ ಕೂಡ ಅಷ್ಟೇ. ಇಲ್ಲಿ ಏನಾಗುತ್ತೆ ಹಾಗಾದರೆ? ಇಲ್ಲಿಯೂ 10 ವರ್ಷ ಆಗಿಬಿಟ್ಟಿದೆ ಎಲೆಕ್ಷನ್ ನಡೆದು, 10 ವರ್ಷ ಆಗಿಬಿಟ್ಟಿದೆ. ಸೊ ಇಲ್ಲೇನಾಗ್ಬಿಡುತ್ತೆ ಕತೆ? 5 ಪಾಲಿಕೆಗಳು ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಹಾಗಾದರೆ ಇಲ್ಲಿ ಯಾರು ಗೆಲ್ಲಬಹುದು, ಯಾರು ಸೋಲಬಹುದು, ಈ ಒಂದು ಅಂದಾಜು, ಒಂದಷ್ಟು ಲೆಕ್ಕಾಚಾರಗಳು ಕೂಡ ಇಲ್ಲಿ ಒಂದು ಕಡೆ ನಡೀತಾ ಇದೆ. ಸೊ ಇಷ್ಟು ವರ್ಷಗಳ ಕಾಲ ನೋಡಿ, ಈಗ ಮುಂಬೈ ಮಹಾನಗರ ಸಮರದ ಈ ಕ್ಷಣದ ಅಪ್ಡೇಟ್ಸ್ ನಾನು ಹೇಳ್ತಾ ಇದ್ದೀನಿ. ಟೋಟಲ್ 227 BJP plus ಅಥವಾ BJP alliance ಅಂತ ಕರ್ಕೊಳ್ಳಿ ಅದನ್ನು, 126 ಇವರು ಗೆದ್ದುಕೊಂಡಿದ್ದಾರೆ ಔಟ್ ಆಫ್ 227. ಅಧಿಕಾರ ಅವ್ರದ್ದೇ ಅಂತ ಹೇಳೋಕ್ಕಿದೇನು ಬೇರೆ ಇನ್ನೇನು ಹುಡುಕಬೇಕಾಗಿಲ್ಲ ಅಲ್ಲಿ. UBT ಇವರು 72ರಲ್ಲಿ ಇವರು ಗೆದ್ದುಕೊಂಡಿದ್ದಾರೆ, 72ರಲ್ಲಿ ಇವರಿದ್ದಾರೆ. ಕಾಂಗ್ರೆಸ್ ಪ್ಲಸ್ 15ಕ್ಕೆ ಬಂದಿದ್ದಾರೆ ಇವರು. NCP ಇವರು ಒಂದು ಸ್ಥಾನದಲ್ಲಿ ಮುನ್ನಡೆಯಲ್ಲಿದ್ದಾರೆ, ಇವರು ಗೆದ್ಕೊಂಡಿದ್ದಾರೆ. ಇತರರು 11ರಲ್ಲಿ ಇವರು ಗೆಲುವನ್ನು ಕಂಡಿದ್ದಾರೆ. ಒಂದಷ್ಟು ಕ್ಷೇತ್ರಗಳದ್ದೊಂದಷ್ಟು ಅಪ್ಡೇಟ್ ಸಿಗಬೇಕಾಗಿದೆ, ಅದ್ರ ಬಗ್ಗೆ ಮಾತಾಡಿಸ್ತೀನಿ ನಾನು. ಇದೀಗ ಈ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ HN Chandrashekhar ಅವರಿದ್ದಾರೆ, BJP ವಕ್ತಾರರು. ಸ್ವಾಗತ HN Chandrashekhar ಅವರೇ ನಿಮಗೆ ಒಂದು ಡಿಬೇಟ್ಗೆ. ಇನ್ನು ಬಸವರಾಜ್ ಮುದಿಗೌಡರು ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ಬಸವರಾಜ್ ಅವರೇ ತಮಗೆ ಒಂದು ಡಿಬೇಟ್ಗೆ. ರಘು ದೊಡ್ಡೇರಿ ನಮ್ಮನ್ನು ಜಾಯ್ನ್ ಆಗಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ರಘು ತಮಗೆ ಒಂದು ಡಿಬೇಟ್ಗೆ. ಫೈನ್. ನಾನು ನನ್ನ ಮೊದಲಿಗೆ ಚಂದ್ರಶೇಖರ್ ಅವರು ಕೇಳಿ, ಚಂದ್ರಶೇಖರ್ ಅವರು ಏನಿದು, ಯಾವ ಥರ ಮ್ಯಾಜಿಕ್ ಇದು ಮುಂಬೈ ಪಾಲಿಕೆ ಚುನಾವಣೆಗಳಲ್ಲಿ, ಮಹಾರಾಷ್ಟ್ರ ಪಾಲಿಕೆ ಚುನಾವಣೆಗಳಲ್ಲಿ ಅಂತ ಹೇಳಿ?
ಮ್ಯಾಜಿಕ್ ಏನಲ್ಲ sir, it was writing on the wall. ನೋಡಿ, ನೀವು ಮಹಾರಾಷ್ಟ್ರದ ರಾಜಕಾರಣದ ಹಿಸ್ಟ್ರಿ ತೊಗೊಂಬಂದರೆ ನಮಗೊಂದು ರಾಂಗ್ ಕನ್ಸೆಪ್ಷನ್ ಇದೆ. ಮಹಾರಾಷ್ಟ್ರ ರಾಜಕಾರಣವನ್ನು ಕಂಟ್ರೋಲ್ ಮಾಡಿದ್ದು ಶಿವಸೇನೆ ಬಾಳ್ ಠಾಕ್ರೆ ಅಥವಾ ಶರದ್ ಪವಾರ್ NCP ಅಂತೇಳಿ ನಮಗೊಂದು ಭಾವನೆ ಇದೆ.
ಓಕೆ.
ಅದು ಆ್ಯಕ್ಚುಲಿ ನೋಡಿ, ಮಹಾರಾಷ್ಟ್ರ ಎಷ್ಟು ದೊಡ್ಡ ಏರಿಯಾ ಅಂತ ಹೇಳಿದ್ರೆ 288 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇರ್ತಕ್ಕಂಥದ್ದು, 5 ದೊಡ್ಡ ಡಿವಿಷನ್ಗಳಿದೆ. ಅದರಲ್ಲಿ ಕೊಂಕಣ ಭಾಗ, ನಾರ್ತ್ ಮಹಾರಾಷ್ಟ್ರ, ವಿದರ್ಭ, ಮರಾಠವಾಡ ಮತ್ತು ವೆಸ್ಟ್ ಮಹಾರಾಷ್ಟ್ರ.
ಹ್ಞೂ ಹ್ಞೂ ಹ್ಞೂ
ಬಾಳ್ ಠಾಕ್ರೆ ಅವರು ಪೀಕಲ್ಲಿದ್ದಾಗಲೂ ಕೂಡ ಅವರ ಕಂಟ್ರೋಲ್ ಇದ್ದಿದ್ದು ಕೇವಲ ಕೊಂಕಣ ಭಾಗ.
ಹ್ಞೂ ಹ್ಞೂ
ಅಂದರೆ ನಿಮಗೆ ಪಾಲ್ಗಾರಿಂದ ಹಿಡ್ಕೊಂಡು ಮುಂಬಯಿ, ರತ್ನಗಿರಿ ಮತ್ತು ಸಿಂಧುದುರ್ಗದವರೆಗೆ, ಜೊತೆಗೆ ಸ್ವಲ್ಪ city pockets of Pune and Nashik.
ಹ್ಞೂ
Maximum ಅವರು ಹೈಯೆಸ್ಟ್ ನಂಬರ್ಸ್ ಗೆದ್ದಿದ್ದನ್ನು ಕೂಡ MLA ಕೇವಲ 73 1995 with alliance BJP. NCP ಅವರನ್ನು ಕೂಡ ಶರದ್ ಪವಾರ್ ಕೂಡ ಅವ್ರು
ಅಲ್ಲ, ನೀವು ಮರಾಠಿ ಅಸ್ಮಿತೆಗೆ ಬಾರ್ಡರ್ ಫಿಕ್ಸ್ ಮಾಡೋಕ್ಕಾಗತ್ತಾ ಅಂತ? ಆಯ್ತು ಬಿಡಿ, ಪಾರ್ಟಿ ಅದು ಬೇರೆ ವಿಚಾರ.
ಅಲ್ಲ, ನಾನು ಅದನ್ನು ಹೇಳ್ತಾ ಇಲ್ಲ ಸರ್, ನಾನು ಮಾತಾಡೋದ್ಮೇಲೆ
ಚಂದ್ರಶೇಖರ್, ಅಸ್ಮಿತೆ, ಮರಾಠಿ ಅಸ್ಮಿತೆಗೇನೆ ಒಂದು ಬಾರ್ಡರ್ ಹಾಕೋಕ್ಕಾಗತ್ತಾ ನೀವು ಅಂತ?
ನಾನು ಅದನ್ನೆಲ್ಲ ಹೇಳ್ತಿಲ್ಲ ಸರ್. ನಾನು ರಾಜಕಾರಣವನ್ನು ಕಂಟ್ರೋಲ್ ಮಾಡ್ತಿದ್ದೆ ಯಾರು ಅಂತೇಳಿ. ಈಗ ಶರದ್ ಪವಾರ್ದ ಶಕ್ತಿ ಅಂತ ತಿಳ್ಕೊಂಡು ಶರದ್ ಪವಾರ್ ಕೇವಲ ವೆಸ್ಟರ್ನ್ ಮಹಾರಾಷ್ಟ್ರ ಪೋರ್ಷನಲ್ಲಿ ಏನು ಶುಗರ್ ಬೆಲ್ಟ್ ಅಂತ ಕರಿತೀವಿ, ಅದ್ರ ಜೊತೆಗೆ ಬೀಡು ಮತ್ತು ಏನು ಕೊಲ್ಲಾಪುರ ಈ ಏರಿಯಾದಲ್ಲಿ ಬಿಟ್ಬಿಟ್ರೆ ಅವರೂ ಕೂಡ ಪೀಕಲ್ಲಿದ್ದಾಗಲೂ ಗೆದ್ದಿದ್ದವರು 71 ಸೀಟ್ ಅಷ್ಟೇ, 288ರಲ್ಲಿ 71 2004 ಎಲೆಕ್ಷನಲ್ಲಿ. ನೀವು ಇಡೀ ಮಹಾರಾಷ್ಟ್ರದ ಎಲ್ಲ ಭಾಗಗಳು ಪ್ರೆಸೆನ್ಸ್ ಯಾವುದಕ್ಕಾರ ಪೊಲಿಟಿಕಲ್ ಪಾರ್ಟಿಗಿದೆ ಅಂತ ಹೇಳಿದ್ರೆ 2005ಕ್ಕೆ ಮುಂಚೆ ಕಾಂಗ್ರೆಸ್ಗಿತ್ತು, 1995ರಿಂದ ಈಚೆ ಕಡೆಗೆ ಮಹಾರಾಷ್ಟ್ರದಲ್ಲಿ ಸಾರಿ BJPಗೆ. ನೀವು ಉತ್ತರ ಮಹಾರಾಷ್ಟ್ರ ತಗೊಳ್ಳಿ, ವಿದರ್ಭ ತಗೊಳ್ಳಿ, ಎಲ್ಲ ಭಾಗದಲ್ಲೂ ಕೂಡ ಅತಿ ದೊಡ್ಡ ಪ್ರೆಸೆನ್ಸ್ ಇರ್ತಕ್ಕಂಥದ್ದು BJPಗೆ. ಹಾಗಾಗಿ ಈ ರಿಸಲ್ಟು ಏನಾಗಿದೆ, BJP ಪ್ರತಿ ದಿವಸ ಪ್ರತಿ ದಿವಸ ಬೆಳ್ಕೊಂಬರ್ತಾ ಇದೆ. ನಾವು ಕೆಲವೇ ತಿಂಗಳುಗಳ ಕೆಳಗಡೆಗೆ ನಾವು ನೋಡಿದ್ವಿ, 288 ಏನು ಪಟ್ಟಣ ಪಂಚಾಯತಿ ಮತ್ತು ನಗರ ಪಂಚಾಯತಿಗಳ ಚುನಾವಣೆ ಆಯಿತು. ಆ 288ರಲ್ಲಿ ಅಕ್ರಾಸ್ ಮಹಾರಾಷ್ಟ್ರ 236 BJPನ ತಗೊಂಡಿತ್ತು.
ಓಕೆ. ಹ್ಞೂ
ಸೊ ಏನು ನಗರದ ಚುನಾವಣೆಗಳನ್ನ ನಾವೇನು ಪಲ್ಸ್ ಆಫ್ the people ಅಂತ ಏನು ಹೇಳ್ತೀವಿ, ಪಂಚಾಯತಿ ಚುನಾವಣೆಗಳು, ನಗರ ಪಂಚಾಯತಿ ಚುನಾವಣೆಗಳು, ಅದೇ ರೀತಿ ಈಗ 29 ನಗರ ಪಂಚಾಯತಿಗಳು, ಅದರಲ್ಲಿ ಮರಾಠವಾಡ ಇದೆ, ವಿದರ್ಭ ಇದೆ, ನಮಗೆ ವೆಸ್ಟರ್ನ್ ಮಹಾರಾಷ್ಟ್ರ ಇದೆ, ಥಾಣೆ ಮತ್ತು ಮುಂಬೈ ರೀಜನ್ ಇದೆ, ಎಲ್ಲ ಕಡೆನಲ್ಲೂ ಸುಮಾರು 25 ನಾವು ಕ್ರಾಸ್ ಮಾಡಿದ್ವಿ. 29ರಲ್ಲಿ 25 ಮಹಾನಗರ ಪಾಲಿಕೆಗಳು ಇನ್ಕ್ಲೂಡಿಂಗ್ BMC.
ಅದೇ ರೀತಿ ನೀವು ಬಾಂಬೆನಲ್ಲೂ ತೊಗೊಂಬಂದ್ರೂ ಕೂಡ ನೀವು ನಾರ್ತ್ ಬಾಂಬೆ ಹೋಗಿ, ನಾರ್ತ್ ಮುಂಬೈ ಹೋಗಿ, ಅಥವಾ ನಾರ್ತ್ ವೆಸ್ಟ್ ಮುಂಬೈಗೆ ಹೋಗಿ, ಸೆಂಟ್ರಲ್ ಮುಂಬೈಗೆ ಹೋಗಿ, ಸೌತ್ ಮುಂಬೈಗೆ ಹೋಗಿ, ಅಥವಾ ಏನು ಮುಂಬೈ ಸಬರ್ಬ್ ಏರಿಯಾ ಹೋಗಲಿ, ಅಥವಾ ಏನು ಕಾಸ್ಮೋಪಾಲಿಟನ್ ಅಥವಾ ದಾದರ್ ಏರಿಯಾ ಇರ್ತದೆ, ಎಲ್ಲ ಕಡೆಗೂ ಕೂಡ ಪ್ಯಾನ್ ಮುಂಬೈ ಬಿಜೆಪಿಯ ಪ್ರೆಸೆನ್ಸ್ ಭಾಳ ದೊಡ್ಡದಾಗಿದೆ. ಮೂರು ಫ್ಯಾಕ್ಟರ್ಗಳು, ಮೂರೇ ಫ್ಯಾಕ್ಟರ್.
ಅಲ್ಲ, ಈಗ ಏಕನಾಥ್ ಶಿಂದೆ ಬಣವನ್ನು ನೀವು ಶಿವಸೇನೆಯನ್ನು ಒಡೆಯಕ್ಕೆ ಬಳಸ್ಕೊಂಡು ಅದೆಲ್ಲ ಛಿದ್ರ ಛಿದ್ರ ಮಾಡಿದ್ದೆ ನಿಮ್ಮ ಯಶಸ್ಸಿನ ಗುಟ್ಟ ಅಂತ.
ನೋಡಿ ರಮಾಕಾಂತ್, ಪ್ರಾಕ್ಟಿಕಲ್ ಆಗಿ ಮಾತಾಡಬೇಕು ಅಂತ ಹೇಳಿದ್ರೆ ಶಿವಸೇನೆ ಹೊಡೆದಿದ್ದು ಇವಾಗಲ್ಲ ರೀ. ನೀವು 2005ರಲ್ಲೇ ರಾಜ್ ಠಾಕ್ರೆ ಹೊಡೆದ್ರು, ಅದಕ್ಕೆ ಮುಂಚೆ ಛಗನ್ ಭುಜ್ಬಲ್ ಹೊಡೆದಿದ್ರು, ಅದಕ್ಕಿಂತ ಮುಂಚೆ ನಾರಾಯಣ್ ರಾಣೆ ಅವರು ಹೊಡೆದಿದ್ರು. 5-6 ಸರಿ ತುಂಡಾಗ್ತಾ ಬಂತು. ಯಾವ ಕಾರಣಕ್ಕೋಸ್ಕರ ಶಿವಸೇನೆ ಈಗ ಹೊಡಿತು ಅಂತ ಹೇಳಿದ್ರೆ, ಯಾವ ಉದ್ಧವ್ ಠಾಕ್ರೆ ಯಾರು ಸರ್, ಯಾವ ಬಾಳ್ ಠಾಕ್ರೆ ಅವರು ನಾನು ಹಿಂದೂಗಳ ಹೃದಯ ಸಾಮ್ರಾಟ್ ಅಂತ ಅನಿಸ್ಕೊಂತ ಇದ್ರು, ಏನು ಬಾಬ್ರಿ ಮಸೀದಿ ಬೀಳ್ಸಿದ್ರೆ ನಮ್ಗೆ ಹೆಮ್ಮೆ ಅಂತ ಹೇಳ್ಕೊಂತ ಇದ್ರು, ಅಂತಹ ಏನು ಶಿವಸೇನೆಯನ್ನ ಈ ಉದ್ಧವ್ ಠಾಕ್ರೆ ಮುಸಲ್ಮಾನರ ಮುಂದೆ ಹೋಗ್ಬಿಟ್ಟು ನಾವು ಏನು ಬಾಬ್ರಿ ಮಸೀದಿ ಬೀಳ್ಸೋದಕ್ಕೆ ಕ್ಷಮೆ ಕೇಳಿ ಅಂತ ಹೇಳಿ ಹೋಗಿ ಪಾದ ಹಿಡ್ಕೊಂಡ್ರಲ್ಲ, ಆವತ್ತು ಎಲ್ಲ ಶಿವಸೈನಿಕರು ಕೂಡ ರೊಚ್ಚಿಗೆದ್ದಿತ್ತು. ಆ ಕಾರಣಕ್ಕೋಸ್ಕರ ಅವರು ಬಂದು ಬಿಟ್ಬಿಟ್ರೆ ಇವತ್ತು ಕೂಡ ಏನು ಒರಿಜಿನಲ್ ಶಿವಸೇನೆ ಇದೆ, ಅದು ಕೋರ್ಟಿಂದಾಗಿ ಬಂದಿದ್ದು ಒರಿಜಿನಲ್ ಶಿವಸೇನೆ. ಒರಿಜಿನಲ್ ಶಿವಸೈನಿಕರು ಯಾವತ್ತೂ ಕೂಡ ಮಹಾರಾಷ್ಟ್ರದ ಅಸ್ಮಿತೆ ಮತ್ತೆ ಏನು ಹಿಂದುತ್ವಕ್ಕೋಸ್ಕರ ಹೊರಡ್ಕೊಂಡ್ ಬಂದಿಲ್ಲ, ಅದೇ ಕಾರಣಕ್ಕೋಸ್ಕರ ಅವರು ಆಚೆ ಕಡೆಗೆ ಬಂದಿದ್ದು. ಹಾಗಾಗಿ ಇವತ್ತು ಅವ್ರು ಕಂಫರ್ಟಬಲ್ ಆಗಿದ್ದಾರೆ. ಇವತ್ತು ನೋಡಿ, ಶಿಂದೆ ಠಾಣೆ ಭಾಗದಲ್ಲಿ ಗೆದ್ದಿದ್ದಾರೆ, ಇಲ್ಲಿ ಪುಣೆನಲ್ಲಿ ನಮ್ಮ ಜೊತೆಗೆ ಇದು ಮಾಡಿದ್ದಾರೆ, ಆಲ್ಮೋಸ್ಟ್ 25ರಲ್ಲಿ 21 ನಮ್ಮ ಜೊತೆನೇ ಇದ್ದಾರೆ. ಸೊ ಏನ್ ಆಗಿರ್ತಕ್ಕಂಥದ್ದೇನು, ಯಾರು ತಮ್ಮ ಕೋರ್ ವಿಚಾರಧಾರೆಯನ್ನ ಕೋರ್ ವೋಟ್ ಬ್ಯಾಂಕ್ ಬಿಟ್ಬಿಟ್ಟು ಕೇವಲ ಅಧಿಕಾರ ಲಾಲಸೆಗೋಸ್ಕರ ವೋಟ್ ಬಿದ್ರೆ ಬಿಟ್ಬಿಟ್ಟು ಹೋದ್ರು, ಇವತ್ತು ಅವ್ರು ಎಲ್ಲಿದ್ದಾರೆ?
ಅಲ್ಲ, ಈಗ ಅಣ್ಣಾಮಲೈ, ಈಗ ಚಂದ್ರಶೇಖರ್ ಅಣ್ಣಾಮಲೈಗೆ ಅವಮಾನ ಮಾಡಿಬಿಟ್ರು, ಅದೇನೋ ಲುಂಗಿ, ಅದೇನದು ಲುಂಗಿ ಡೈಲಾಗ್ ಅದು ಹೇಳಿ ಒಂಚೂರು ಚೆನ್ನಾಗಿ ನೀವು ಪಂಚ ಉಟ್ಕೊಂಬಂದ್ಬಿಟ್ಟಿದ್ದೀರ ಬಿಟ್ಟು, ಅದಕ್ಕೆ ಕೇಳಿದೆ ನಾನು.
ವಾಶ್ಡ್ ಔಟ್ ರೀ, ವಾಶ್ಡ್ ಔಟ್. ಲುಂಗಿ ಉಠಾವು ಪುಂಗಿ ಬಜಾವು ರಸ್ಮಲೈ
ಲುಂಗಿ ಉಟಾವ ಪುಂಜೆ ಪುಂಗಿ ಬಜಾವು ಅಂತ ಹೇಳಿ, ಅದಕ್ಕೆ ನೀವೆಲ್ಲ ಇವತ್ತು ಇದನ್ನ ಹಾಕೊಂಡು ನೀವು ಪ್ರತಿಭಟನೆ ನೀವು ತೋರಿಸ್ತಾ ಇದ್ದೀರಾ ಇಲ್ಲಿ.
100%. ಹೌದು, ನಾವು ನೋಡಿ ಪಂಚೆ ಅಂತಕ್ಕಂಥದ್ದು, ಲುಂಗಿ ಅಂತಕ್ಕಂಥದ್ದು ನಮ್ಮ ಸಂಸ್ಕೃತಿ ರೀ, ಅದಕ್ಕೆ ನಮ್ಗೆ ಹೆಮ್ಮೆ ಇದೆ.
ಓಕೆ ಓಕೆ ಓಕೆ.
ಆ ಸಂಸ್ಕೃತಿ ಬಗ್ಗೆ ಯಾವನಾದರೂ ಮಾತಾಡಿದ್ರೆ,
ಅಲ್ಲ, ಮದ್ರಾಸಿಗಳು ಲುಂಗಿ ಅಂತ ಅವಮಾನ ಮಾಡಿದ್ದಿದ್ದ.
ಯಾರಾದರೂ ಮಾತಾಡಲಿ ರೀ, ಯಾರಾದರೂ ಮಾತಾಡಲಿ, ಅದು ಒಂದೊಂದು ವೈವಿಧ್ಯತೆಯಲ್ಲಿ ವಿವಿಧತೆಯಲ್ಲಿ ಏಕತೆ ಅನ್ನೋದೇ ಭಾರತೀಯ ಸಂಸ್ಕೃತಿ. ಅಲ್ಲಿ ಇದಾಕೋಬೋದು, ಇಲ್ಲಿ ನಾವು ಪಂಚೆ ಹಾಕೊಂತೀವಿ, ಬೇರೆ ಕಡೆಗೆ ಇದಾಕೋಬೋದು, ಏನಾದರೂ ಹಾಕೊಳ್ಳಿ, ಮುಂಡು ಹಾಕೋಬೋದು. ಯಾವುದೇ ನಮ್ಮ ಟ್ರೆಡಿಷನಲ್ ಡ್ರೆಸ್ ಇದೆ, ಆ ಟ್ರೆಡಿಷನಲ್ ಡ್ರೆಸ್ ಬಗ್ಗೆ ನಮಗೆ ಗೌರವ ಇದೆ, ಅದು ನಮ್ಮ ಅಸ್ಮಿತೆ, ಅದರ ಪರವಾಗಿ ನಾವು ನಿಂತ್ಕೊಂತೇವೆ.
ಓಕೆ.